ನಮಸ್ಕಾರ ಸ್ನೇಹಿತರೆ, Preetis Kitchen Kannadaಗೆ ಸ್ವಾಗತ. ನಾನಿವತ್ತು ಸಿಂಪಲ್ಲಾಗಿ ಬ್ರೇಕ್ಫಾಸ್ಟ್ ಅಥವಾ ಈವ್ನಿಂಗ್ ಸ್ನ್ಯಾಕ್ಗಾಗಿ ಒಂದು ರೆಸಿಪಿ ತಂದಿದ್ದೀನಿ. ಯೋಚನೆ ಮಾಡಬೇಡಿ, ಅದೇನೆಂದರೆ ಪಿಜ್ಜಾ ಎಗ್ ಬ್ರೆಡ್ ರೋಲ್. ಅದು ಹೇಗೆ ಮಾಡೋದಂದರೆ, 5-6 bread ತೊಗೊಳ್ಳಿ, ಅದನ್ನು ಟ್ರಯಾಂಗಲ್ ಶೇಪಲ್ಲಿ ಕಟ್ ಮಾಡಿಕೊಂಡು ಎತ್ತಿಟ್ಕೊಳ್ಳಿ. ಈಗ ಒಂದು ಬೌಲ್ ತೊಗೊಂಡ್ಬಿಟ್ಟು ಅದಕ್ಕೆ 4 ಮೊಟ್ಟೆ ಒಡೆದು ಹಾಕ್ಕೊಳ್ಳಿ, ಸ್ವಲ್ಪ ಉಪ್ಪು ಮತ್ತು ಅಚ್ಕಾರದ ಪುಡಿ ಮತ್ತು ಗರಂ ಮಸಾಲ, ಸ್ವಲ್ಪ ಕೊರಿಯಂಡರ್ ಪೌಡರ್, ಸ್ವಲ್ಪ ಅರಿಶಿನ ಪುಡಿ, ಇದೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಕಲಸಿ, ಆಮೇಲೆ ಅದಕ್ಕೆ ಸ್ವಲ್ಪ ಚಿಲ್ಲಿ ಫ್ಲೆಕ್ಸು, ಆಮೇಲೆ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಕಲಸ್ಬಿಟ್ಟು ಸೈಡ್ಗೆ ಎತ್ತಿಟ್ಕೊಳ್ಳಿ. ಇವಾಗ ಸ್ಟವ್ ಆನ್ ಮಾಡಿಬಿಟ್ಟು ಒಂದು ಪ್ಯಾನ್ ಇಟ್ಕೊಳ್ಳಿ. ಅದಕ್ಕೆ ತುಪ್ಪ, ಬೆಣ್ಣೆ, ಎಣ್ಣೆ ಯಾವುದಾದ್ರೂ ಆಗ್ಬೋದು, ನಿಮ್ಮ ಹತ್ರ ಯಾವುದಿದೆಯೋ ಅದನ್ನು ಹಾಕಿಬಿಟ್ಟು ಇವಾಗ ಟ್ರಯಾಂಗಲ್ ಶೇಪಲ್ಲಿ ಕಟ್ ಮಾಡ್ಕೊಂಡಿರೋ Bread slices ಎಲ್ಲ ಜೋಡಿಸಿ, ರೌಂಡ್ ಶೇಪಲ್ಲಿ ಅಂದರೆ ಪಿಜ್ಜಾ ಆಕಾರದಲ್ಲಿ ಜೋಡಿಸಿ, ಅದನ್ನು ಒಂದು ಸ್ವಲ್ಪ ಬ್ರೌನ್ ಆದಮೇಲೆ ಟರ್ನ್ ಮಾಡಿಕೊಂಡು ನೀವು ಎಗ್ದೆಲ್ಲ ರೆಡಿ ಮಾಡ್ಕೊಂಡಿದ್ರಲ್ಲ ಅದನ್ನು ಅದರ ಮೇಲೆ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಬಿಡಿ. ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಅದು ಸ್ವಲ್ಪ ಕುಕ್ ಆಗಲಿ. ಅದು ಕುಕ್ ಆದಮೇಲೆ ನೀವು ಟರ್ನ್ ಮಾಡಿ, ಅದನ್ನು ಟರ್ನ್ ಮಾಡಿ ಆದಮೇಲೆ ಈಗ ಅದಕ್ಕೆ ಸ್ವಲ್ಪ ಸಾಸೆಲ್ಲ ಹಾಕ್ಕೊಳ್ಳೋಣ. ಸ್ವಲ್ಪ ಪಿಜ್ಜಾ ಸಾಸು, ಸ್ವಲ್ಪ ಟೊಮೆಟೊ ಕೆಚಪ್ಪು ಎಲ್ಲ ಅದಕ್ಕೆ ಸವರ್ಬಿಟ್ಟು, ಆಮೇಲೆ ನಾನು ಕ್ಯಾರೆಟ್ ತುರಿ ಮಾಡ್ಕೊಂಡಿದ್ದೆ ಟಾಪಿಂಗ್ಸಿಗೆ ಕ್ಯಾರೆಟ್ ತುರಿ, ಆಮೇಲೆ ಕ್ಯಾಪ್ಸಿಕಮ್ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ. ನೀವು ಇನ್ನೂ ಟಾಪಿಂಗ್ಸಿಗೆ ಹಾಕ್ಕೊಳ್ಬೋದು. ಏನನ್ನಂದರೆ ಆನಿಯನ್, ಟೊಮ್ಯಾಟೊ, ನಿಮ್ಮ ಹತ್ರ ಏನಿದೆಯೋ ವೆಜಿಟೇಬಲ್ ಅದೆಲ್ಲ ಆ್ಯಡ್ ಮಾಡ್ಕೊಳ್ಬೋದು. ನನ್ನ ಹತ್ರ ಏನಿತ್ತೋ ನಾನು ಆ್ಯಡ್ ಮಾಡಿದ್ದೀನಿ. ಆಮೇಲೆ ಕೊನೆಯದಾಗಿ ಚೀಸನ್ನು ಕ್ಯೂಬ್ ಕಟ್ ಮಾಡಿಕೊಂಡ್ಬಿಟ್ರು ಚೀಸನ್ನೆಲ್ಲ ಹಾಕ್ಕೊಂಡ್ಬಿಟ್ಟು ಇವಾಗ ಸ್ವಲ್ಪ ಹೊತ್ತು ಕುಕ್ ಮಾಡಿದರೆ ನಿಮಗೆ ತಿನ್ನೋಕ್ಕೆ ಸ್ಪೈಸಿಯಾಗಿ ಹಾಟ್ ಹಾಟಾಗಿ bread egg roll recipe ready ಆಯಿತು. ಅದಕ್ಕೆ ಕೊನೆಯದಾಗಿ ಚಿಲ್ಲಿ ಫ್ಲೇಕ್ಸ್ ಮತ್ತು ಓರಿಗೋನೋ ಹಾಕಿಬಿಟ್ಟು ಟ್ರಯಾಂಗಲ್ ಶೇಪಲ್ಲಿ ಕಟ್ ಮಾಡಿಕೊಂಡು ತಿಂತಾಯಿದ್ರೆ ಪಿಜ್ಜಾಗಿಂತ ಏನೂ ಕಡಿಮೆ ಇರಲ್ಲ. ಹೋಮ್ ಮೇಡ್ ಪಿಜ್ಜಾ ತುಂಬ ರುಚಿಯಾಗಿರುತ್ತೆ. ಹೊರಗಡೆ ತಿಂದು ಹೊಟ್ಟೆ ಹಾಳು ಮಾಡ್ಕೋದಕ್ಕಿಂತ ಮನೆಯಲ್ಲಿ ಈ ಥರ ಮಾಡಿಕೊಂಡು ನೀವು ತಿನ್ನಿ, ಮಕ್ಕಳಿಗೂ ಕೊಡಿ, ತುಂಬ ಇಷ್ಟಪಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ಲೀಸ್. ಹೇಗಿದೆ ಅಂತ.